Praise the Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತಾ ಪ್ರೀತಿಯಿಂದ ನಿಮ್ಮನ್ನು ಈ ಸಂದೇಶಕ್ಕೆ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರೇರೆ. ಈ ದಿನ ನಾವು ಕರ್ತನು ಕ್ರೂಜೆಯ ಮೇಲೆ ಆಡಿದಂಥ ಆರನೆಯ ಮಾತನ್ನು ನಾವು ಧ್ಯಾನಿಸೋಣ ಪ್ರಿಯ ಆತ್ಮೀಯ ಸ್ನೇಹಿತರೆ. ಯೋಹಾನ ಬರೆದ ಸುವಾರ್ತೆ 19ನೇ ಅಧ್ಯಾಯ 30ನೇ ವಚನದಲ್ಲಿ ಹೇಳಿದಂತೆ, ಯೇಸು ಆ ಹುಳಿ ರಸವನ್ನು ತಕ್ಕೊಂಡ ಮೇಲೆ ತೀರಿತು ಎಂದು ಹೇಳಿದನು ಎಂಬುದಾಗಿ. ತೀರಿತು ಎಂದು ಯೇಸು ಸ್ವಾಮಿಯವರು ಹೇಳಿದಾಗ ಇನ್ನು ಈತನ ಕೆಲಸವು ಮುಗಿಯಿತು ಎಂಬುದಾಗಿ ಸೈತಾನನು ಅವನ ಅನುಚರರು ಅಂದುಕೊಂಡಿರಬಹುದು. ಆದರೆ ಯೇಸು ಸ್ವಾಮಿಯವರು ಈ ಮಾತನ್ನು ನಿರುತ್ಸಾಹದಿಂದ, ಭಯದಿಂದ, ಸಂಕಟದಿಂದ ಹೇಳಿಲ್ಲ ಪ್ರಿಯರೇ, ಸಂತೋಷದಿಂದ ಈ ಮಾತನ್ನು ಹೇಳಿದನು. ಕನ್ನಡ ಬೈಬಲ್ನಲ್ಲಿ ಬರೆಯಲ್ಪಟ್ಟಂಥ ತೀರಿತು ಎಂಬ ಮಾತು ಮೂಲ ಭಾಷೆಯಾಗಿರುವಂಥ ಗ್ರೀಕ್ನಲ್ಲಿ ಟೆಟಲಾಸ್ಟಾ ಎಂಬ ಪದವನ್ನು ಉಪಯೋಗಿಸಿದ್ದಾರೆ. ಅಂದರೆ ಈ ಮಾತಿಗೆ ಅರ್ಥವು ಮುಗಿಸಲ್ಪಟ್ಟಿತು, ಸಮಾಪ್ತವಾಯಿತು, ಪೂರ್ತಿಯಾಗಿ ಸಲ್ಲಿಸಿದನೆಂಬುದಾಗಿ. ಯೇಸು ಸ್ವಾಮಿಯವರು ಏನೇನು ತೀರಿಸಿದರೆಂಬುದಾಗಿ ನಾವು ನೋಡುವಾಗ ಯೋಹಾನ ಬರೆದ ಸುವಾರ್ತೆ 17ನೇ ಅಧ್ಯಾಯ 4ನೇ ವಚನದಲ್ಲಿ ಹೇಳುವಂಥ ಮಾತು ಪ್ರೇರೆ, ಮಾಡಬೇಕೆಂದು ನೀನು ನನಗೆ ಕೊಟ್ಟ ಕೆಲಸವನ್ನು ನಾನು ನೆರವೇರಿಸಿ ನಿನ್ನನ್ನು ಭೂಲೋಕದಲ್ಲಿ ಘನಪಡಿಸಿದೆನೆ ಎಂಬುದಾಗಿ. ಹೌದು, ಯೇಸು ಸ್ವಾಮಿಯವರು ಕೆಟ್ಟು ಹೋಗಿರುವಂಥ ಮನುಷ್ಯರನ್ನ ಹುಡುಕಿ ರಕ್ಷಿಸಲಿಕ್ಕೆ ಲೋಕಕ್ಕೆ ಬಂದನು ಪ್ರಿಯರೇ. ಇದೇ ದೇವರ ವಾಕ್ಯವು ಹೇಳುವಂಥದ್ದಾಗಿದೆ. ಯೇಸು ಸ್ವಾಮಿಯವರು ಯಾವ ಕೆಲಸದ ನಿಮಿತ್ತವಾಗಿ ಪರಲೋಕದ ಮಹಿಮೆಯನ್ನು ತ್ಯಜಿಸಿ ದಾಸನ ರೂಪವನ್ನು ತಾಳಿಕೊಂಡು ಈ ಲೋಕಕ್ಕೆ ಬಂದನೋ ಆ ಕಾರ್ಯವು ಸಮಾಪ್ತವಾಯಿತು, ತೀರಿತು. ಸರ್ವಲೋಕವನ್ನು ಪಾಪದಿಂದ ವಿಮೋಚಿಸಿ ಅವರನ್ನ ರಕ್ಷಣೆಯಲ್ಲಿ ನಡೆಸುವ ಕಾರ್ಯವು ಸಮಾಪ್ತವಾಯಿತು ಪ್ರಿಯರೇ. ಅಷ್ಟು ಮಾತ್ರವಲ್ಲ, ಧರ್ಮಶಾಸ್ತ್ರವು ನಮಗೆ ವಿಧಿಸುವ ಶಿಕ್ಷೆಯನ್ನು ತಾನು ಹೊತ್ತುಕೊಂಡು ಎಲ್ಲವನ್ನು ಕೂಡ ತೀರಿಸಿದನು ಪ್ರಿಯ ಸ್ನೇಹಿತರೆ. ನೋಡ್ರಿ, ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ 17ನೇ ವಚನದಲ್ಲೂ ಕೂಡ ಈ ಮಾತು ನಮಗೆ ಸ್ಪಷ್ಟವಾಗಿ ಹೇಳುವಂಥದ್ದಾಗಿದೆ. ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿಗಳ ಮಾತನ್ನಾಗಲಿ ತೆಗೆದು ಹಾಕುವುದಕ್ಕೆ ನಾನು ಬಂದೆನೆಂದು ನೆನೆಸಬೇಡಿರಿ. ತೆಗೆದು ಹಾಕುವುದಕ್ಕೆ ನಾನು ಬಂದಿಲ್ಲ, ನೆರವೇರಿಸುವುದಕ್ಕೆ ಬಂದಿದ್ದೇನೆಂಬುದಾಗಿ. ಯೇಸು ಸ್ವಾಮಿಯವರು ದೇಹದ ವಿಷಯದಲ್ಲಿ ಪಡಬೇಕಾಗಿರುವಂಥ ಶ್ರಮೆ, ಸಂಕಟ, ನೋವು, ಬಾಧೆ, ಹಿಂಸೆ ಎಲ್ಲವೂ ಕೂಡ ಈಗ ಶಿಲುಬೆಯಲ್ಲಿ ತೀರಿತು ಪ್ರೇರೆ. ಇನ್ನು ಮೇಲೆ ಆತನು ಯಾವುದೇ ಬಾಧೆಗಳನ್ನು, ನೋವುಗಳನ್ನು ಅನುಭವಿಸಬೇಕಾಗಿರುವಂಥ ಕೆಲಸವೂ ಇಲ್ಲ. ಯಾಕೆಂದರೆ ಈಗ ಯೇಸು ಸ್ವಾಮಿಯವರು ಮೊದಲನೇ ಬರವಣಿಗೆಯಲ್ಲಿ ಆತನು ಮಾನವನಾಗಿ ಬಂದು ಮಾನವರ ಪಾಪಗಳ ಪ್ರಾಯಶ್ಚಿತ್ತಕ್ಕಾಗಿ ಶಿಲುಬೆಯನ್ನು ಹೊತ್ತುಕೊಂಡು ಎಲ್ಲರ ಸಂಕಟಗಳನ್ನು ಆತನು ಹೊತ್ತುಕೊಂಡು ಬಾಧೆಗಳನ್ನು ಅನುಭವಿಸಿ ಎಲ್ಲವನ್ನು ಕೂಡ ತೀರಿಸಿ ನಮಗೆ ರಕ್ಷಣೆಯನ್ನು ಅನುಗ್ರಹಿಸಿದನು ಪ್ರಿಯರೇ.
ಸಂಪೂರ್ಣನಾಗಿರುವಂಥ ಕ್ರಿಸ್ತನು ಅಸಂಪೂರ್ಣನಾಗಿರುವಂಥ ಮಾನವರೆಲ್ಲರಿಗೋಸ್ಕರವಾಗಿ ಆತನು ರಕ್ಷಣೆಯನ್ನು ಅನುಗ್ರಹಿಸಿ ತೀರಿಸಿದನು. ಇನ್ನು ಆತನು ತೀರಿಸುವಂಥ ಕಾರ್ಯವು ಯಾವುದೂ ಇಲ್ಲ ಪ್ರಿಯರೇ. ಯೇಸು ಸ್ವಾಮಿ ಅವರು ತನಗೆ ಕೊಟ್ಟಂಥ ಕೆಲಸವನ್ನು ಹೇಗೆ ಜವಾಬ್ದಾರಿಕೊಳ್ಳವನಾಗಿ ತಂದೆಯನ್ನು ಘನಪಡಿಸಿ ದೇವರನ್ನು ಮಹಿಮೆಪಡಿಸಿ ಹೇಗೆ ತಾನು ತನ್ನ ಕಾರ್ಯವನ್ನು ನಿರ್ವಹಿಸಿ ತೀರಿಸಿದನು, ಯೇಸು ಸ್ವಾಮಿಯವರು ಕೂಡ ನಮಗೆ ಕೊಟ್ಟಂಥ ಕೆಲಸಗಳನ್ನು, ಜವಾಬ್ದಾರಿಗಳನ್ನು ನಾವು ನಿಷ್ಠೆಯಿಂದ ನಡೆದುಕೊಳ್ಳುತ್ತಾ ಪ್ರಾಮಾಣಿಕವಾಗಿ ನಾವು ಜೀವಿಸುತ್ತಾ ದೇವರಿಗೆ ನಾವು ತೀರಿಸಿ ಒಪ್ಪಿಸುವಂಥವರಾಗಿರಬೇಕು. ಆಗ ದೇವರು ನಮ್ಮ ವಿಷಯದಲ್ಲಿ ಆತನು ಸಂತೋಷ ಪಡುವಂಥವನಾಗಿರ್ತಾನೆ ಪ್ರೇರೆ. ದೇವರ ಸಂದೇಶದ ಮೂಲಕವಾಗಿ ನಿಮ್ಮನ್ನು ಬಲಪಡಿಸಿ ನಡೆಸಲಿ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಶಕ್ತನಾಗಿರುವಂಥ ತಂದೆಯಾದ ದೇವರೇ, ನಿನ್ನ ಪರಿಶುದ್ಧವಾದ ನಾಮಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ಒಂದು ಸಮಯದಲ್ಲಿ ಕರ್ತನೆ, ಶಿಲುಬೆಯ ಮೇಲೆ ಆಡಿದಂಥ ಆರನೆಯ ಮಾತನ್ನು ಕರ್ತನೆ ಧ್ಯಾನಿಸಲಿಕ್ಕೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತಾ ಇದ್ದೀನಿ ಸ್ವಾಮಿ. ದೇವರೇ, ನೀನು ನಮ್ಮ ವಿಷಯವಾಗಿ ಕರ್ತನೆ ತೀರಿಸಬೇಕಾದಂಥ ಎಲ್ಲ ಕಾರ್ಯಗಳನ್ನು ದೇವರೇ ಹೊತ್ತುಕೊಂಡು ತೀರಿಸಿದೆಯಾ, ನಿನಗೆ ಸ್ತೋತ್ರಗಳು ಸಲ್ಲಿಸ್ತಾ ಇದ್ದೀನಿ ಸ್ವಾಮಿ. ನೀನು ಪಟ್ಟಂಥ ಶ್ರಮೆ, ಬಾಧೆ, ನೋವು, ಸಂಕಟ ಬಹುಶಃ ಈ ಲೋಕದಲ್ಲಿ ಯಾವ ಮಾನವನು ಕೂಡ ಪಡಲಿಕ್ಕೆ ಸಾಧ್ಯವಿಲ್ಲ ಕರ್ತನೆ. ಅಂತಹ ವೇದನೆಯನ್ನು, ಅಂತಹ ಭಾರವನ್ನು ಹೊತ್ತುಕೊಂಡು ನಮ್ಮೆಲ್ಲರಿಗಾಗಿ ನೀನು ಅನುಭವಿಸಿದೀಯ ಕರ್ತನೆ. ತಂದೆಯ, ನಿನಗೆ ಕೊಟ್ಟಂಥ ಕೆಲಸವನ್ನು ಹೇಗೆ ಜವಾಬ್ದಾರಿಕೊಳ್ಳವನಾಗಿ ದೇವರೇ ಸರ್ವ ಮಾನವರನ್ನ ಹುಡುಕಿ ರಕ್ಷಿಸಿ ನೀನು ತೀರಿಸಿದೆಯೋ ಕರ್ತನೆ, ನಾವುಗಳು ಕೂಡ ದೇವರಪ್ಪ ನೀನು ನಮಗೆ ಒಪ್ಪಿಸಿಕೊಟ್ಟಂಥ ಕೆಲಸಗಳನ್ನು ದೇವರೇ ಅನುಗ್ರಹಿಸಿದಂಥ ರಕ್ಷಣೆಯನ್ನು ಜವಾಬ್ದಾರಿಕೊಳ್ಳವರಾಗಿ ನಾವು ಕಾಪಾಡಿಕೊಂಡು ದೇವರೇ ನಾವು ನಿನಗೆ ಮೆಚ್ಚುಗೆಯಾಗಿ ಜೀವಿಸುವಂತೆ, ನೀನು ನಮಗೆ ಅನುಗ್ರಹಿಸಿದಂಥ ಕಾರ್ಯವನ್ನು ತೀರಿಸುವಂತೆ ಸಹಾಯ ಮಾಡಿ ಬಲಪಡಿಸಬೇಕಾಗಿ ಯೇಸು ಸ್ವಾಮಿಯ ಶ್ರೇಷ್ಠವುಳ್ಳಂಥ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ಜೀವವುಳ್ಳ ಪರಲೋಕದ ತಂದೆಯ ದೇವರೇ. ಆಮೇನ್. God bless you all.